ವೀಕ್ಷಕರೇ ನಮಸ್ಕಾರ, ತಮ್ಮ ಪರಿಚಯ ವಾಹಿನಿಗೆ ಸುಸ್ವಾಗತ. ಆತ್ಮೀಯರೇ, ರುದ್ರಾಕ್ಷಿಯನ್ನು ನಮ್ಮ ಸನಾತನ ಹಿಂದೂ ಧರ್ಮದಲ್ಲಿ ಶಿವದೇವರ ರೂಪವೆಂದೇ ಪರಿಗಣಿಸಲಾಗುತ್ತದೆ. ರುದ್ರಾಕ್ಷಿ ಒಂದು ಸಂಸ್ಕೃತ ಪದವಾಗಿದ್ದು ಎರಡು ವಿಭಿನ್ನ ಪದಗಳಿಂದ ಸಂಯೋಜಿತಗೊಂಡಿದೆ. ರುದ್ರ ಎಂದರೆ ಶಿವಪರಮಾತ್ಮರು ಮತ್ತು ಅಕ್ಷ ಎಂದರೆ ಕಣ್ಣೀರು ಎಂಬರ್ಥ ಬರುತ್ತದೆ. ಅಂದರೆ ಶಿವಪರಮಾತ್ಮರ ಕಣ್ಣೀರಿನಿಂದ ರುದ್ರಾಕ್ಷಿಯು ರೂಪವನ್ನು ತಳೆದಿದೆ. ರುದ್ರಾಕ್ಷ ಎಂಬ ಮರದ ಬೀಜವೇ ರುದ್ರಾಕ್ಷಿ. ತಮ್ಮ ಜೀವಿತಾವಧಿಯಲ್ಲಿ ಸಂತೋಷವನ್ನು ಮತ್ತು ಮರಣಾನಂತರ ಮೋಕ್ಷವನ್ನು ಬಯಸುವಂತಹ ಎಲ್ಲ ವ್ಯಕ್ತಿಗಳು ರುದ್ರಾಕ್ಷಿಯನ್ನು ಧಾರಣೆ ಮಾಡಬೇಕು. ಇನ್ನು ಈ ರುದ್ರಾಕ್ಷಿಗಳಲ್ಲಿ ಹಲವಾರು ಪ್ರಕಾರಗಳಿವೆ. ಒಂದೊಂದು ರೀತಿಯ ರುದ್ರಾಕ್ಷಿಗಳು ಒಂದೊಂದು ಬಗೆಯ ಫಲಗಳನ್ನು ನೀಡುತ್ತವೆ. ಇಂದು ನಾವು ನಮ್ಮ ಈ ಪ್ರಸ್ತುತ ಸಂಚಿಕೆಯ ಮೂಲಕ ಹೇಳ ಹೊರಟಿರುವಂತಹ ರುದ್ರಾಕ್ಷಿಯ ಹೆಸರು ಗೌರಿಶಂಕರ ರುದ್ರಾಕ್ಷಿ. ವಿವಾಹಿತರಿಗೆ ವಿಶೇಷವಾದಂತಹ ಪ್ರಯೋಜನಗಳನ್ನು ತಂದುಕೊಡಬಲ್ಲಂತಹ ರುದ್ರಾಕ್ಷಿ ಇದು. ಗಂಡ ಹೆಂಡತಿಯರು ಮದುವೆ ನಂತರ ಸದಾಕಾಲ ಹಾವು ಮುಂಗಸಿಯ ರೀತಿ ಕಚ್ಚಾಡುತ್ತಲಿದ್ದರೆ ಪತಿಪತ್ನಿಯರ ನಡುವಿನ ಸಂಬಂಧವನ್ನು ಮಧುರಗೊಳಿಸಲೆಂದೇ ಗೌರಿಶಂಕರ ರುದ್ರಾಕ್ಷಿಯನ್ನು ಧಾರಣೆ ಮಾಡಬೇಕು. ಗೌರಿಶಂಕರ ರುದ್ರಾಕ್ಷಿ ಗೌರಿಶಂಕರ ರುದ್ರಾಕ್ಷಿಯು ಶಿವ ಹಾಗೂ ತಾಯಿ ಪಾರ್ವತಿಯ ಏಕೀಕೃತ ರೂಪವಾಗಿದೆ. ಮೊದಲನೆಯದಾಗಿ ಗೌರಿಶಂಕರ ರುದ್ರಾಕ್ಷಿ ಹೇಗಿರುತ್ತದೆ ಎಂಬುದನ್ನು ಕಂಡುಕೊಳ್ಳೋಣ. ಗೌರಿಶಂಕರ ರುದ್ರಾಕ್ಷಿ ಎಂದರೆ ಜೋಡಿ ರುದ್ರಾಕ್ಷಿ. ನೈಸರ್ಗಿಕವಾಗಿ ಸೇರಿಕೊಂಡಂತಹ ಎರಡು ರುದ್ರಾಕ್ಷಿ ಮಣಿಗಳನ್ನು ಗೌರಿಶಂಕರ ರುದ್ರಾಕ್ಷಿ ಎಂದು ಕರೆಯಲಾಗುತ್ತದೆ. ಈ ರುದ್ರಾಕ್ಷಿಯು ಇತರ ರುದ್ರಾಕ್ಷಿಗಳಿಗಿಂತ ಭಾರವಾಗಿರುತ್ತದೆ ಹಾಗೂ ದೊಡ್ಡದಾಗಿರುತ್ತದೆ. ಈ ರೀತಿಯ ರುದ್ರಾಕ್ಷಿಗಳು ಕಂಡುಬರುವುದು ತೀರಾತಿ ತೀರಾ ಅಪರೂಪ. ಹಾಗಾಗಿಯೇ ಈ ರುದ್ರಾಕ್ಷಿಗಳು ತುಸು ದುಬಾರಿಯಾಗಿರುತ್ತವೆ. ಗೌರಿಶಂಕರ ರುದ್ರಾಕ್ಷಿಯನ್ನು ಧಾರಣೆ ಮಾಡುವುದರಿಂದ ಶಿವಪರಮಾತ್ಮರು ಹಾಗೂ ಪಾರ್ವತೀದೇವಿ ಇಬ್ಬರ ಆಶೀರ್ವಾದವೂ ಸಹ ನಮ್ಮದಾಗುತ್ತದೆ. ಶಿವಪಾರ್ವತಿಯರು ಆದರ್ಶ ದೈವಿಕ ದಂಪತಿಗಳು. ಯಾರಿಗಾದರೂ ಮದುವೆಗೆ ಸಂಬಂಧಪಟ್ಟಂತಹ ಸಮಸ್ಯೆಗಳು ಎದುರಾದಾಗ ಶಿವಪಾರ್ವತಿಯರನ್ನು ಪೂಜೆ ಮಾಡಬೇಕೆಂದು ಸೂಚಿಸಲಾಗುತ್ತದೆ. ಗೌರಿಶಂಕರ ರುದ್ರಾಕ್ಷಿಯು ಶಿವದೇವರ ಅರ್ಧನಾರೀಶ್ವರ ರೂಪವಾದ್ದರಿಂದ ಈ ರುದ್ರಾಕ್ಷಿಯನ್ನು ಧಾರಣೆ ಮಾಡಿದರೆ ಗಂಡ ಹೆಂಡತಿಯರ ಸಂಬಂಧ ಸುಧಾರಿಸುತ್ತದೆ. ದ್ವಾಪರಾಯುಗದಲ್ಲಿ ಪ್ರಭು ಶ್ರೀಕೃಷ್ಣ ಪರಮಾತ್ಮರು ಇದೇ ಗೌರಿಶಂಕರ ರುದ್ರಾಕ್ಷಿಯನ್ನು ತಮ್ಮ ಕೈಗೆ ಕಟ್ಟಿಕೊಂಡಿದ್ದರು ಮತ್ತು ಇದೇ ರುದ್ರಾಕ್ಷಿಯನ್ನು ಅವರು ರಾಧೆಗೆ ಉಡುಗೊರೆಯಾಗಿ ನೀಡಿದ್ದರು. ಗೌರಿಶಂಕರ ರುದ್ರಾಕ್ಷಿಯ ಪ್ರಯೋಜನಗಳು.
ಗೌರಿಶಂಕರ ರುದ್ರಾಕ್ಷಿಯು ಪ್ರಬಲವಾದಂತಹ ಆಧ್ಯಾತ್ಮಿಕ ಶಕ್ತಿಯನ್ನು ಹೊಂದಿದ್ದು ಅತ್ಯಂತ ಮಂಗಳಕರವಾಗಿದೆ. ಗೌರಿಶಂಕರ ರುದ್ರಾಕ್ಷಿಯು ವಿವಾಹಿತ ಜನರಿಗೆ ಹೆಚ್ಚು ಪರಿಣಾಮಕಾರಿಯಾಗಿರುತ್ತದೆ. ಏಕೆಂದರೆ ಇದನ್ನು ಧರಿಸುವುದರಿಂದ ಗಂಡ ಹೆಂಡತಿಯರ ನಡುವೆ ಪ್ರೀತಿ ಹಾಗೂ ಸಾಮರಸ್ಯ ಹೆಚ್ಚಾಗುತ್ತದೆ. ದಂಪತಿಗಳು ಗೌರಿಶಂಕರ ರುದ್ರಾಕ್ಷಿಯನ್ನು ಧಾರಣೆ ಮಾಡುವುದರಿಂದ ಜೀವನದಲ್ಲಿ ಯಾವುದೇ ಕಷ್ಟ ಬಂದರೂ ಸಹ ಅದನ್ನು ಒಟ್ಟಾಗಿ ಎದುರಿಸುವಂತಹ ಧೈರ್ಯ ಅವರದ್ದಾಗಿರುತ್ತದೆ. ಮದುವೆ ವಿಳಂಬವಾಗುತ್ತಿದ್ದರೂ ಸಹ ಗೌರಿಶಂಕರ ರುದ್ರಾಕ್ಷಿಯನ್ನು ಧರಿಸಬಹುದು. ಈ ರುದ್ರಾಕ್ಷಿಯನ್ನು ಧರಿಸಿದರೆ ದಾಂಪತ್ಯ ಜೀವನಕ್ಕೆ ಕಾಲಿಡಲು ಇರುವ ಅಡೆತಡೆಗಳೆಲ್ಲ ದೂರಾಗುತ್ತವೆ. ಗರ್ಭಧಾರಣೆಯ ಸಮಸ್ಯೆಯನ್ನು ಎದುರಿಸುತ್ತಿರುವಂತಹ ಮಹಿಳಾಮಣಿಯರು ಗೌರಿಶಂಕರ ರುದ್ರಾಕ್ಷಿಯನ್ನು ಧರಿಸಿದರೆ ಗರ್ಭಧಾರಣೆಯಲ್ಲಿ ಬರುವ ತೊಡಕುಗಳೆಲ್ಲ ನಿವಾರಣೆಯಾಗುತ್ತದೆ. ರಾತ್ರಿ ಮಲಗುವಾಗ ಕೆಟ್ಟ ಸ್ವಪ್ನಗಳು ಬೀಳುತ್ತಲಿದ್ದರೆ ಗೌರಿ ಶಂಕರ ರುದ್ರಾಕ್ಷಿಯನ್ನು ಧರಿಸುವುದರಿಂದ ಕೆಟ್ಟ ಕನಸುಗಳು ಬೀಳುವುದು ನಿಂತು ಹೋಗುತ್ತದೆ. ಗೌರಿಶಂಕರ ರುದ್ರಾಕ್ಷಿ ಕೋಪ ಮತ್ತು ಒತ್ತಡವನ್ನು ಕಡಿಮೆ ಮಾಡಲು ಸಹ ಸಹಾಯಕಾರಿಯಾಗಿರುತ್ತದೆ. ಇವನ್ನು ಧರಿಸಿದರೆ ಮನಸ್ಸಿಗೆ ಶಾಂತಿ ದೊರೆಯುತ್ತದೆ. ಮನೆಯಲ್ಲಿ ಅನಗತ್ಯ ಜಗಳ ಕದನಗಳು ಯಾವುದೂ ಉಂಟಾಗುವುದಿಲ್ಲ. ಗೌರಿಶಂಕರ ರುದ್ರಾಕ್ಷಿಯನ್ನು ಮನೆಯ ಪೂಜಾ ಸ್ಥಳದಲ್ಲಿ ಇಟ್ಟುಕೊಳ್ಳುವುದರಿಂದ ಸಂಪತ್ತು ವೃದ್ಧಿಯಾಗುತ್ತದೆ. ಗೌರಿಶಂಕರ ರುದ್ರಾಕ್ಷಿಯು ಶುಕ್ರಗ್ರಹದಿಂದ ಆಳಲ್ಪಟ್ಟಿರುತ್ತದೆ. ಹಾಗಾಗಿಯೇ ಈ ರುದ್ರಾಕ್ಷಿಯನ್ನು ಧರಿಸುವವರ ತೇಜಸ್ಸು ಮತ್ತು ಕಾಂತಿ ವೃದ್ಧಿಯಾಗುತ್ತದೆ. ಜಾತಕದಲ್ಲಿ ಗ್ರಹಗಳ ಸ್ಥಿತಿ ಕೆಟ್ಟದಾಗಿದ್ದರೆ ಗೌರಿಶಂಕರ ರುದ್ರಾಕ್ಷಿಯನ್ನು ಧರಿಸುವುದು ಅತ್ಯಂತ ಪ್ರಯೋಜನಕಾರಿ. ಇಲ್ಲಿ ಗಮನಿಸಬೇಕಾದ ವಿಷಯವೆಂದರೆ ಗೌರಿಶಂಕರ ರುದ್ರಾಕ್ಷಿಯನ್ನು ಧರಿಸಲು ವಯಸ್ಸಿನ ನಿರ್ಬಂಧವಿದೆ. ಹದಿನಾಲ್ಕು ವರ್ಷಕ್ಕಿಂತ ಮೇಲ್ಪಟ್ಟವರು ಮಾತ್ರ ಈ ರುದ್ರಾಕ್ಷಿಯನ್ನು ಧಾರಣೆ ಮಾಡಬೇಕು. ಈ ರುದ್ರಾಕ್ಷಿಯನ್ನು ಹದಿನಾಲ್ಕು ವರ್ಷದೊಳಗಿನ ಮಕ್ಕಳು ಧರಿಸುವಂತಿಲ್ಲ. ಗೌರಿಶಂಕರ ರುದ್ರಾಕ್ಷಿಯನ್ನು ಮೊದಲ ಬಾರಿ ಧರಿಸುವ ಮುನ್ನ ಹಸುವಿನ ಹಸಿ ಹಾಲಿನಿಂದ ತೊಳೆದು ಅನಂತರ ಅದನ್ನು ಗಂಗಾಜಲದಿಂದ ಶುದ್ಧೀಕರಿಸಬೇಕು. ಗೌರಿಶಂಕರ ರುದ್ರಾಕ್ಷಿಯನ್ನು ಬೆಳ್ಳಿ ಸರದಲ್ಲಿ ಧರಿಸುವುದು ಬಹಳ ಪ್ರಯೋಜನಕಾರಿ. ಆತ್ಮೀಯರೇ, ರುದ್ರಾಕ್ಷಿಗಳಲ್ಲಿಯೇ ಅತ್ಯಂತ ವಿಶೇಷವಾದಂತಹ ಗೌರಿ ಶಂಕರ ರುದ್ರಾಕ್ಷಿಯ ಕುರಿತಾಗಿ ಹಲವಾರು ವಿಶೇಷ ಮಹತ್ವದ ಮಾಹಿತಿಗಳನ್ನೆಲ್ಲ ತಿಳಿದುಕೊಂಡ ನಮಗೆಲ್ಲರಿಗೂ ಆ ಶಿವಪರಮಾತ್ಮರ ಕೃಪಾ ಕಟಾಕ್ಷ ಸದಾಕಾಲ ಇರಲೆಂದು ಕೋರಿಕೊಳ್ಳುತ್ತಾ ಈ ದಿನದ ಸಂಚಿಕೆಯನ್ನು ಮುಗಿಸುತ್ತಲಿದ್ದೇವೆ.
ವೀಕ್ಷಕರೇ, ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತುವುದನ್ನು ಮರೆಯಬೇಡಿ.